ಲ್ಯಾಂಡ್ ಲಾರ್ಡ್ ಈ ಸಿನಿಮಾ ಮೇಲೆ ನನಗೆ ಮೊದಲಿಂದನೂ ತುಂಬ ಅಂದರೆ ತುಂಬ ಹೋಪ್ ಇತ್ತು. ಇದ್ದಂತಹ ಆ ಹೋಪಿಂದ ಸಿನಿಮಾ ಮೇಲೆ ತುಂಬ ಅಂದರೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಬಟ್ ಸಿನಿಮಾ ಟೀಮ್ ಅವರು ರೀಸೆಂಟಾಗಿ ಬಿಟ್ಟಂತಹ the ruler ಅನ್ನೋ ಒಂದು ಟೀಸರ್ನ ನೋಡಿ ಇದ್ದಂತಹ ಎಕ್ಸ್ಪೆಕ್ಟೇಷನ್ಸ್ 10 ಪಟ್ಟು ಜಾಸ್ತಿ ಆಯಿತು ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳೋದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಲ್ಯಾಂಡ್ ಲಾರ್ಡ್ ಈ ಸಿನಿಮಾನ ಬರೆದು ನಿರ್ದೇಶನ ಮಾಡ್ತಾ ಇರೋದು ಜಡೇಶ್ ಕೆ ಹಂಪಿ ಅವರು. ಇವರು ಪ್ರೀವಿಯಸ್ ಅಲ್ಲಿ ವರ್ಕ್ ಮಾಡಿರ್ತಕ್ಕಂಥ ಸಿನಿಮಾ ಬಂದು ಕಾಟೇರ ಮತ್ತು ಗುರು ಶಿಷ್ಯರು. ಒಂದೊಳ್ಳೆ ಇಂಟೆಲಿಜೆಂಟ್ ರೈಟಿಂಗ್ ಇರ್ತಕ್ಕಂಥ ಒಳ್ಳೆ ನಿರ್ದೇಶಕ ಇವರು. ಸೊ ನನಗೆ ಇವ್ರ ಮೇಲೆ ತುಂಬ ಹೋಪ್ ಇತ್ತು. ಅದರಿಂದ ಸಿನಿಮಾ ಮೇಲಿದ್ದ ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಜಾಸ್ತಿನೇ ಇತ್ತು. ಈ ಸಿನಿಮಾ ತಂಡದಿಂದ ಮೊದಲು ಒಂದು ಟೀಸರ್ನ ಬಿಟ್ಟಿದ್ರು. ಸೊ ಆ ಟೀಸರ್ ಎಂಡಿಂಗ್ನಲ್ಲಿ the ruler ಅಂತ ಬಂದು ಎಂಡ್ ಆಗಿತ್ತು. ಬಟ್ ರೂಲರ್ ಯಾರು ಅನ್ನೋದನ್ನು ತೋರಿಸಿರಲಿಲ್ಲ. ಬಟ್ ರೀಸೆಂಟಾಗಿ ಸಿನಿಮಾ ತಂಡದವರು the ruler ಅಂತಾನೆ ಇನ್ನೊಂದು ಟೀಸರ್ನ ಬಿಟ್ಟಿದ್ದಾರೆ. ಈ ಟೀಸರ್ನಲ್ಲಿ ನಮ್ಮ ರಾಜ್ ಬಿ ಶೆಟ್ಟಿ ಅವರು ಕಾಣಿಸ್ಕೊಂಡಿದ್ದಾರೆ the ruler ಆಗಿ. ಸೀರಿಯಸ್ಲಿ 1% ಕೂಡ ಅನ್ಕೊಂಡಿರಲಿಲ್ಲ ರಾಜ್ ಬಿ ಶೆಟ್ಟಿ ಅವರು ಈ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ ಅಂತ. ಟೀಸರ್ ಬಗ್ಗೆ ಮಾತಾಡೋದಾದ್ರೆ ಟೀಸರ್ನಲ್ಲಿ ಒಂದು ರಗಡ್ ಆಗಿರ್ತಕ್ಕಂಥ ಡೈಲಾಗ್ ಇದೆ. ಆ ಒಂದು ಡೈಲಾಗ್ನ ನಮ್ಮ ರಾಜ್ ಬಿ ಶೆಟ್ಟಿ ಅವರು ತುಂಬ ರಗಡಾಗಿ ಡೈಲಾಗ್ ಡೆಲಿವರಿ ಮಾಡಿದ್ದಾರೆ. ಪರ್ಸ್ನಲಿ ನನಗೆ ಸ್ಟಾರ್ಟಿಂಗ್ ಕೇಳಿದಾಗ ನನಗೆ ಶಾಕ್ ಆಯಿತು, ಇದು ರಾಜ್ ಬಿ ಶೆಟ್ಟಿ ಅವ್ರ ವಾಯ್ಸ್ ಇದು ಅಂತ. ಸೊ ಆ ಮಟ್ಟಕ್ಕಿತ್ತು ಆ ವಾಯ್ಸು. ಟೀಸರ್ನಲ್ಲೇ ಒಂದು ಪಾಯಿಂಟಲ್ಲಿ ಒಳ್ಳೆ ಹೈ ಮೂಮೆಂಟ್ ಸಿಕ್ತು ನನಗೆ. ಆ ಥರ ಆ್ಯಕ್ಷನ್ ಎಪಿಸೋಡ್ಗಳು ಅದು ರಾಜ್ ಬಿ ಶೆಟ್ಟಿ ಅವ್ರಿಗೆ. ಪರ್ಸ್ನಲಿ ಈ ಥರ ಒಂದು ಪಾತ್ರದಲ್ಲಿ ನಾವು ರಾಜ್ ಬಿ ಶೆಟ್ಟಿ ಅವ್ರನ್ನ ಇದಕ್ಕೆ ಮುಂಚೆ ಯಾವಾಗೂ ನೋಡಿರಲ್ಲ ಅಂತ ಅನ್ಕೋತೀನಿ. ಯಾಕೆಂದರೆ ಗರುಡ ಗಮನ ವೃಷಭ ವಾಹನದಲ್ಲಿ ನೋಡಿರ್ತಕ್ಕಂಥ ರಾಜ್ ಬಿ ಶೆಟ್ಟಿ ಅವರೇ ಬೇರೆ, ನಾವು ಸು ಫ್ರಮ್ ಸೋದಲ್ಲಿ ನೋಡಿರ್ತಕ್ಕಂಥ ರಾಜ್ ಬಿ ಶೆಟ್ಟಿ ಅವರೇ ಬೇರೆ. ಬಟ್ ಲ್ಯಾಂಡ್ ಲಾರ್ಡ್ನಲ್ಲಿ ನೋಡುವಂತಹ ರಾಜ್ ಬಿ ಶೆಟ್ಟಿ ಅವರೇ ಬೇರೆ ಅನಿಸ್ತಾ ಇದೆ ಈ ಒಂದು ಟೀಸರ್ ನೋಡೋದು. ಅದು ಈ ಥರ ಒಂದು ಪಾತ್ರದಲ್ಲಿ ರಾಜ್ ಬಿ ಶೆಟ್ಟಿ ಅವ್ರನ್ನ ನೋಡ್ತೀನಿ ಅಂತ ನಾನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ. ಏನು ಸ್ಕ್ರಿಪ್ಟ್ ಸೆಲೆಕ್ಷನ್ ಗುರು, ಬೆಂಕಿ. ಅಟ್ ಪ್ರೆಸೆಂಟ್ ಇದೇ ಮಂತಲ್ಲಿ 25ನೇ ತಾರೀಕು 45 ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ. ಸೊ ನೆಕ್ಸ್ಟ್ ಮಂತ್ ಜನವರಿ 23ಕ್ಕೆ ಲ್ಯಾಂಡ್ ಲಾರ್ಡ್ ಸಿನಿಮಾ ರಿಲೀಸ್ಗೆ ರೆಡಿಯಾಗಿ ನಿಂತಿದೆ. ಅಂದರೆ ಒಂದು ತಿಂಗಳಲ್ಲಿ ಎರಡು ಸಿನಿಮಾ ಬರ್ತಾ ಇದ್ದಾವೆ. ಸೊ ಲ್ಯಾಂಡ್ ಲಾರ್ಡ್ ಸಿನಿಮಾ ಆದಮೇಲೆ ನೆಕ್ಸ್ಟು ಕರಾವಳಿ ಸಿನಿಮಾ ರಿಲೀಸ್ಗೆ ರೆಡಿಯಾಗಿ ನಿಂತಿದೆ. ಅದು ಯಾವಾಗ ಬೇಕಾದ್ರೆ ಡೇಟ್ ಅನೌನ್ಸ್ಮೆಂಟ್ ಮಾಡ್ಬೋದು. ಸೊ ಅದಾದಮೇಲೆ ರಕ್ಕಸ ಪುರದೋಳು ಅವರೇ ಮೇನ್ ಲೀಡಲ್ಲಿ ಕಾಣಿಸ್ಕೊಂಡಿರುವಂಥ ಸಿನಿಮಾ. ಸೊ ಹೀಗೆ ಲೈನ್ಸ್ ಅಪ್ಸ್ ಬಗ್ಗೆ ಹೇಳೋದಾದ್ರೆ ಅದೇ ಒಂದು ಸಪ್ರೇಟ್ ವೀಡಿಯೋ ಮಾಡ್ಬೋದು. ಲಿಟ್ರಲಿ ನಾನಂತೂ ಈ ಸಿನಿಮಾಗೆ ತುಂಬ ಅಂದರೆ ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ ದುನಿಯಾ ವಿಜಯ್ ಅವರು, ಜೊತೆಗೆ ರಾಜ್ ಬಿ ಶೆಟ್ಟಿ ಅವರು, ಜೊತೆಗೆ ರಚಿತಾ ರಾಮ್ ಅವರು, ಹೀಗೆ ಒಂದು ದೊಡ್ಡ ತಾರಾಗಣನೆ ಈ ಸಿನಿಮಾದಲ್ಲಿದೆ. ಈ ಸಿನಿಮಾಗೆ ಮ್ಯೂಸಿಕ್ ಮಾಡ್ತಾ ಇರೋದು ಬಿ ಅಜನೀಶ್ ಲೋಕನಾಥ್ ಅವರು. ಈ ಸಿನಿಮಾ ಬಂದು ವರ್ಲ್ಡ್ ವೈಡ್ ಜನವರಿ 23ಕ್ಕೆ ಬಿಡುಗಡೆ ಆಗ್ತಾ ಇದೆ. ನೋಡೋಣ ಈ ಸಿನಿಮಾಯಿಂದ ಮುಂದೆ ಯಾವ್ಯಾವ ರೀತಿ ಪ್ರಮೋಷನಲ್ ಕಂಟೆಂಟ್ ಹೊರಗಡೆ ಬರ್ತವೆ ಅಂತ. ಟೀಸರ್ನ ಆಲ್ರೆಡಿ ನೋಡಿರೋರು ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ. ಆ್ಯಂಡ್ ರಾಜ್ ಬಿ ಶೆಟ್ಟಿ ಅವ್ರನ್ನ ಈ ಒಂದು ಪಾತ್ರದಲ್ಲಿ ನೋಡಿ ನಿಮ್ಗೇನು ಅನಿಸ್ತು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಇನ್ನೂ ಯಾರಾದರೂ ಟೀಸರ್ ನೋಡಿಲ್ಲ ಅಂದರೆ ಯೂಟ್ಯೂಬ್ನಲ್ಲಿ ಅವೈಲೇಬಲ್ ಇದೆ, ಹೋಗಿ ನೋಡಿ. ಆ್ಯಂಡ್ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.